Hi friends, welcome back to Kalavathi Kumar's kitchen. ನಾನು ಇವತ್ತು ಸಿಂಪಲ್ ಈಸಿಯಾಗಿ ಒಂದು ಸೈಡ್ ಡಿಶ್ ಆಗಿ ನಾನು ಒಂದು ಗ್ರೀನ್ ಗೋಬಿ ಕಬಾಬ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಮೀಡಿಯಮ್ ಸೈಜಲ್ಲಿ ಒಂದು ಅರ್ಧ ಆಗಷ್ಟು ನಾನು ಗೋಬಿನ ಚೆನ್ನಾಗಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷ ನಾನು ನೆನೆಸಿಟ್ಟು ಮತ್ತು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ನಾವು ರುಬ್ಕೊಳೋದಕ್ಕೆ ಪೇಸ್ಟ್ ಬಂದು ಕಬಾಬ್ಗೆ ಮೇನ್ ಬಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಶುಂಠಿ ಒಂದು ಅರ್ಧ ಇಂಚು, ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ನಿಂಬೆ ರಸ, ಮೊಸರು ಒಂದು ಸ್ಪೂನ್ ಬೇಕಾಗುತ್ತೆ. ನೀವು ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿನ ಯೂಸ್ ಮಾಡ್ಬೋದು. ಮತ್ತು ಇದಕ್ಕೆ ನಾವು ಬೈಂಡಿಂಗ್ಗೆ 1 ಸ್ಪೂನ್ ಕಾರ್ನ್ಫ್ಲೋರು, 1 ಸ್ಪೂನ್ ಮೈದಾ ಹಿಟ್ಟು, ಒಂದು ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು, ಮತ್ತು ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ನಮಗೆ ಉಪ್ಪು ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದು ನೋಡೋಣ. ಮೊದಲು ನಾವು ಸ್ವಲ್ಪ ನೀರು ಇಟ್ಕೊಂಡು 90% ಆಗಷ್ಟು ನಾವು ಗೋಬಿನ ಬೇಯಿಸ್ಕೊಬೇಕಾಗತ್ತೆ. ಇದಕ್ಕೊಂದು ಸ್ವಲ್ಪ ನಾವು ಅರಿಶಿನ ಸೇರಿಸ್ಕೊಳ್ಳೋಣ. ಎಕ್ಸಸ್ ಏನಾನ ಹುಳಗಳೇನಿದ್ರೆ ಆಲ್ರೆಡಿ ಉಪ್ಪು ನೀರಲ್ಲಿ ನಾನು ನೆನೆಸಿರೋದ್ರಿಂದ ಬಿಸಿನೀರಲ್ಲಿ ನೀಟಾಗಿ ಏನಿಲ್ಲ, ಕ್ಲೀನಾಗಿದೆ. ಸ್ವಲ್ಪ ನಾವು ಈಗ ಇದನ್ನು ಒಂದು 90% ನಾವು ಬಾಯ್ಲ್ ಮಾಡ್ಕೊಬೇಕಾಗುತ್ತೆ. ಈಗ ನಾವು ಗ್ರೀನ್ ಗೋಬಿ ಕಬಾಬ್ಗೆ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಮೊಸರು, ನಾನು ಖಾರದ ಪುಡಿ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಗ್ರೀನ್ ಗ್ರೀನಾಗಿ ಚೆನ್ನಾಗಿರುತ್ತೆ. ಈಗ ಹೂಕೋಸು ತುಂಬ ಸಿಗೋದ್ರಿಂದ ಆರಾಮಾಗಿ ನೀವು ಸೈಡ್ ಡಿಶ್ ಆಗಿ ಮಾಡ್ಕೊಬೋದು. ಕೊತ್ತಂಬರಿ, ಪುದೀನ, ಕರಿಬೇವು, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ನಿಂಬೆ ರಸ ಇವಾಗಲೇ ನಾನು ಸೇರಿಸ್ಕೊತಾ ಇದ್ದೀನಿ ರುಚಿಗೆ, ಯಾಕಂದ್ರೆ ನಾವು ಮೊಸರು ಸೇರಿಸಿರೋದ್ರಿಂದ ಸ್ವಲ್ಪ. ಮತ್ತು ಒಂದು 3/4 ಸ್ಪೂನ್ ಆಗಷ್ಟು ನಾನು ಉಪ್ಪು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ, ನೀವು ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ. ಮತ್ತು ಈಗ ನಾನು ಇದನ್ನೆಲ್ಲ ಡೈರೆಕ್ಟ್ ನಾನು ರುಬ್ಬೋದಕ್ಕೆ ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಮತ್ತು ಕಾಳು ಮೆಣಸಿನ ಪುಡಿ, ಅರಿಶಿನ ಇಷ್ಟು ನಾನು ಒಂದೇ ಸತಿ ನಾನು ಮಿಕ್ಸಿಗೆ ಮಾಮೂಲಿ ಸೊಪ್ಪುಗಳ ಜೊತೆ ನಾನು ಹಾಕಿ ನಾನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಫ್ರೆಂಡ್ಸ್ ಸ್ವಲ್ಪ ನೀರು ಹಾಕೊಂಡು ನಾನು ನೋಡಿ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಇವಾಗ ಇದು ಹೂಕೋಸು 90% ನಮಗೆ ಬೆಂದರೆ ಸಾಕು. ಇದು ನೋಡಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಫ್ಟ್ ಆಗಬೇಕಿದು. ಇಷ್ಟಾದ್ರೆ ನಮಗೆ ನೋಡಿ ಸಾಕು, ಬೆಂದಿದೆ. ಇವಾಗ ಇದನ್ನು ಒಂದು ಸೋಸರ್ಗೆ ಹಾಕಿ ನಾವು ಸೋರಿಸ್ಕೊಳ್ಳೋಣ. ಇವಾಗ ಇದನ್ನು ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ.
ಈ ನೀರು ಬೇಕಾದ್ರೆ ನೀವು ಚಪಾತಿ ಹಿಟ್ಟು ಕಲಸೋದಕ್ಕೆ ಅಥವಾ ಮುದ್ದೆ ಮಾಡೋದಕ್ಕೆ ಯೂಸ್ ಮಾಡ್ಕೊಬೋದು, ಏನು ವೇಸ್ಟ್ ಆಗಲ್ಲ ಈ ನೀರು. ಸ್ವಲ್ಪ ಇದು ಸ್ವಲ್ಪ ಆರಕ್ಕೆ ನಾವು ಬಿಡೋಣ. ನೋಡಿ ಫ್ರೆಂಡ್ಸ್, ಗೋಬಿ ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ಇದು ನಾನು ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ರುಬ್ಬಿರೋ ಪೇಸ್ಟ್ ಅಥವಾ ಪ್ಯೂರಿ ಸೇರಿಸ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ನಾನು ಸೇರಿಸಿ ಹಾಕಿರೋದ್ರಿಂದ ಏನು ಹಾಕೋ ನೆಸೆಸಿಟಿ ಇಲ್ಲ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ. ನೀವು ಬೇಕು ಅಂದರೆ ನಮ್ಗೆ ಇನ್ನೂ ಗ್ರೀನ್ ಬೇಕು ಅಂದರೆ ಫುಡ್ ಕಲರ್ ಯೂಸ್ ಮಾಡ್ಬೋದು. ಇದೆಲ್ಲ ಏನು ಬೇಕಾಗಿಲ್ಲ, ಆರಾಮಾಗಿ ಒಂದು 10 ನಿಮಿಷ ನಾವು ಇದನ್ನು ಸ್ವಲ್ಪ ಈ ಪ್ಯೂರಿನಲ್ಲಿ ಮ್ಯಾರಿನೇಟ್ ಮಾಡಿ ಬಿಡಬೇಕಾಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ದಿಢೀರ್ನ ಯಾರನ್ನ ಬಂದರು ಅವಾಗ ಆರಾಮಾಗಿ ನಾವು ಮಾಡ್ಬೋದು. ಎಷ್ಟಾದರೂ ನಮಗೆ ಸಾಕು. ಇದನ್ನು ಒಂದು 5ರಿಂದ ಒಂದು 10 ನಿಮಿಷ ನೀವು ಸ್ವಲ್ಪ ಮ್ಯಾರಿನೇಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ನಾನು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಅದೆಲ್ಲ ಮಸಾಲೆ ಜೊತೆ ಚೆನ್ನಾಗಿದು ಬ್ಲೆಂಡ್ ಆಗಿದೆ. ನಾನು ಡೀಪ್ ಫ್ರೈಗೆ ಎಣ್ಣೆನೂ ಕಾಯಿಸಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಈಗ ಸೇರಿಸೋಣ. ಮನೇಲಿ ಏನೈತೆ ಸಿಂಪಲ್ ಪದಾರ್ಥಗಳು ಯೂಸ್ ಮಾಡ್ಕೊಂಡು ನಾವು ಆರಾಮಾಗಿ ಗೋಬಿ ಮಾಡ್ಕೊಬೋದು. ಗೋಬಿನಲ್ಲಿ ಮಾಡ್ಕೊಬೋದು ಮತ್ತು ಪೊಟ್ಯಾಟೋನಲ್ಲಿ ನಾವು ಮಾಡ್ಕೊಬೋದು. ಇದೇ ಥರ ಬಾಳೆಕಾಯಲ್ಲಿ ಮಾಡ್ಕೊಬೋದು ನಾವು. ನಾವು ಸೈಡ್ ಡಿಶ್ ಆಗಿ ನೀವು ಆರಾಮಾಗಿ ನಾವು ಮಾಡ್ಕೊಬೋದು. ನೋಡಿ, ಅಂಟ್ಕೊಳೋದೆಲ್ಲ ಏನಿಲ್ಲ, ನೀಟಾಗಿ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ನಮಗೆ ಬರುತ್ತೆ. ಸ್ವಲ್ಪ ನಾವು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಆಲ್ರೆಡಿ 90% ಬೇಯಿಸಿರೋದ್ರಿಂದ ಇದು ಬೇಗ ಬೇಯುತ್ತೆ ಮತ್ತು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಟೊಮೆಟೊ ಸಾಸು ಅಥವಾ ಟೊಮೆಟೊ ಕೆಚಪ್ ಜೊತೆ ನೀವು ತೊಗೊಬೋದು, ಇಲ್ಲಾಂದರೆ ಬರೀ ಅನ್ನ ರಸ ಮಾಡಿದಾಗ ನೀವು ಈ ಥರ ನೀವು ಫ್ರೈ ಮಾಡಿಕೊಂಡು ತಿನ್ಬೋದು. ಗೋಬಿ ಕಬಾಬು ರೆಡಿಯಾಗಿದೆ ನೋಡಿ. ನಾವು ತೆಗೆದು ಬಿಡೋಣ. ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಸೈಡ್ ಡಿಶ್ ಆಗಿ ಕ್ರಿಸ್ಪಿಯಾಗಿ ನಾವು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇರೋದೆಲ್ಲ ನಾವು ಇದು ಸೇರಿಸ್ಕೊಂಡು ನಾನು ಫ್ರೈ ಮಾಡ್ಕೊತೀನಿ. ಸಿಂಪಲ್ಲಾಗಿ ನೋಡಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಕ್ರಿಸ್ಪಿಯಾಗಿದೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.